ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಮಾಡಮಗೇರಿ ಗ್ರಾಮ ಪಂಚಾಯಿತಿಯ Pdo ಜಯಗೌಡ ಪಾಟೀಲರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದು ಸೂಕ್ತ ಚಿಕಿತ್ಸೆಗಾಗಿ ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲು ಆಗಿದ್ದಾರೆ. ಇನ್ನು ಈ Pdo ಮೇಲಿನ ಹಲ್ಲೆಯನ್ನ ಖಂಡಿಸಿ ಇಂದು ಬೆಳಗಾವಿ ಜಿಲ್ಲೆಯ ಪಿಡಿಒಗಳ ಸಂಘದ ಒಕ್ಕೂಟ ಇಂದು ಬೆಳಗಾವಿ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಜಿಲ್ಲಾ ಪಂಚಾಯತ್ ಕಾರ್ಯದರ್ಶಿಗಳ ಮೂಲಕ ಹಲ್ಲೆಯನ್ನ ಖಂಡಿಸಿ ಹಲ್ಲೆ ಮಾಡಿದವರ ವಿರುದ್ಧ ಕ್ರಮ ಜರುಗಿಸಿ Pdo ರಕ್ಷಣೆ ಕೊಡಬೇಕು ಅಂತ ಆಗ್ರಹ ಮಾಡಿದ್ದಾರೆ.
ಇಲ್ಲಿವರೆಗೂ ಬಂಧಿಸಿಲ್ಲ ಸರ್. ಈ ಹಿಂದೆ ನಮ್ಮ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನಲ್ಲಿ ಶಿವಾನಂದ ಬೀರದವ್ರ ಮೇಲೆ, PDO ಅವ್ರ ಮೇಲೂ ಹಲ್ಲೆ ಆಗಿತ್ತು ಸರ್. ಬೆಳಗಾವಿ ತಾಲೂಕಿನಲ್ಲಿ ನಾಗಪ್ಪ ಕೊಡ್ಲಿ ಕಾರ್ಯದರ್ಶಿಯವ್ರ ಮೇಲೂ ಹಲ್ಲೆ ಆಗಿತ್ತು ಸರ್. ಈ ರೀತಿ ಪದೇ ಪದೇ ಹಲ್ಲೆಗಳು ಆಗ್ತಾ ಇದಾವೆ ಸರ್. ಆದರೆ ಅವರ ಬಂಧನ ಆಗ್ತಾ ಇಲ್ಲ. FIR ಆಗುತ್ತೆ, ಬಂಧನ ಆಗ್ತಾ ಇಲ್ಲ. ಇದರಿಂದ ನಮ್ಮ ಜಿಲ್ಲೆಯ ಗ್ರಾಮ ಪಂಚಾಯತಿ ಮಟ್ಟದ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಭಯದ ವಾತಾವರಣದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಕಾನೂನಿನ ರಕ್ಷಣೆ ಸಿಗ್ತಾ ಇಲ್ಲ ಸರ್. ಅದಕ್ಕಾಗಿ ದಯವಿಟ್ಟು ಈ ರೀತಿ ಆಗದಂತೆ ಈ ಒಂದು ಏನು ಹಲ್ಲೆ ಮಾಡಿದಾರಲ್ಲ ಜಯಗೌಡ ಪಾಟೀಲ್ರವರು, ನಮ್ಮ ರಾಜ್ಯ ಪರಿಷತ್ ಸದಸ್ಯರು, ಅವ್ರ ಮೇಲೆ ಕೂಡಲೇ ಅವರನ್ನು ಬಂಧಿಸಿ. ಅಧಿಕಾರಿ ಸಿಬ್ಬಂದಿಗಳು ಮಾನಸಿಕವಾಗಿ ಭಾಳ ಕುಗ್ಗಿದ್ದಾರೆ ಸರ್. ಕೆಲಸ ಮಾಡೋಕ್ಕೆ ಒಂದು ನಿರ್ಭೀತೆಯ ವಾತಾವರಣ ನಮಗೆ ಇಲ್ಲ ಸರ್. ದಯವಿಟ್ಟು ಈ ಒಂದು ಕಾನೂನಿನ ರಕ್ಷಣೆ ನಮಗೆ ಒದಗಿಸ್ಬೇಕಂತೇಳಿ ನಾವು ಕೇಳ್ಕೊತೀವಿ ಸರ್.
ಓಕೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆ ಸಾಹೇಬರು gadag ಇದಕ್ಕೆ ಹೋಗಿದ್ದಾರೆ, ಮೀಟಿಂಗ್ ಇದ್ದ ಪ್ರಯುಕ್ತ. ಅದಕ್ಕೆ ನಮಗೆ ಫೋನ್ ಮಾಡಿದ್ರು. ಈಗ ಆಲ್ರೆಡಿ ಸರ್ಗೂ ಗೊತ್ತಿದೆ, ಮೊನ್ನೆ ತಾವು ಡಿಸ್ಕಷನ್ ಮಾಡಿದಿರಿ. ವಿಡಿಯೋಗಳು ಇರ್ಬೋದು, ಈ ರೀತಿ ಹಲ್ಲೆ ಆಗುತ್ತಾ ಇರೋದು ಇದು ನಾಲ್ಕನೇ ಬಾರಿ ಇದು ನನಗೆ ಗೊತ್ತಿದ್ದಾಗೆ. ಅದಕ್ಕೆ ಹೋದ ಸಾರಿನೂ ನಾವು ಎಲ್ಲ ಸಾಹೇಬ್ರ ಇದನ್ನು ಮಾಡಿದ್ದೀವಿ. FIR ಆಗುತ್ತೆ, ತಾವು ಹೇಳ್ದಂಗೆ ಅವರಿಗೆ ಯಾವುದೇ ಶಿಕ್ಷೆ ಆಗ್ತಾ ಇಲ್ಲ. ಅದಕ್ಕೆ ಈ ಬಾರಿ ತಾವು ಹೇಳಿದ ರೀತಿ ಸಾಹೇಬ್ರಿಗೂ ನಾವು ಮಾತಾಡ್ತೀವಿ. ಎಲ್ಲ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ಸು ಎಲ್ಲ ಪಂಚಾಯತಿ ಅಭಿವೃದ್ಧಿಗಳ ಮೇಲೆ ಈ ಪದೇ ಪದೇ ಈ ರೀತಿ ಹಲ್ಲೆ ಆಗೋದು, ಹಿಂಸೆ ಆಗೋದು, ಅವ್ರ ಕೆಲಸಕ್ಕೆ ಅಡೆತಡೆ ಮಾಡೋದು, ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡೋದು, ಈ ರೀತಿ ಆಗ್ತಾ ಇರೋದನ್ನು ನಾವು ಸಾಕಷ್ಟು ಬಾರಿ ನೋಡ್ತೀವಿ. ಈ ಸಾರಿ ಸಾಹೇಬರು ಕಟ್ಟುನಿಟ್ಟಿನ ಕ್ರಮ ತಗೊಳ್ಳೋಣ ಅಂತ ಹೇಳಿದ್ದಾರೆ. ಅದಕ್ಕೆ ತಾವು ಕೊಟ್ಟಂಥ ಮನವಿಯನ್ನು ನಾನು ಇವತ್ತು ಸಾಹೇಬ್ರ ಪರವಾಗಿ ತೆಗೆದುಕೊಂಡು ಮುಂದಿನ ಕ್ರಮಕ್ಕೆ ಏನಿದೆ ತಮ್ಮ ಜೊತೆಗೆಲ್ಲ ಮಾಡಿಕೊಂಡು ಒಂದು ಮೀಟಿಂಗ್ ಮಾಡಿಕೊಂಡು ಸಾಹೇಬ್ರ ಜೊತೆಗೆ ಮುಂದೆ ಕಾನೂನಾತ್ಮಕ ಯಾವ ರೀತಿ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು, ಯಾವ ರೀತಿ ಇದನ್ನು ಮಾಡಬೇಕು ಅನ್ನೋದನ್ನು ನಾವೆಲ್ಲರೂ ಕೂಡಿ ಒಟ್ಟಾರೆ ಇದನ್ನು ಮಾಡಿ. ಬಟ್ ಇದು ಖಂಡನೀಯ, ಇದು ಈ ರೀತಿ ಆಗಬಾರ್ದು. ಅವ್ರ ಮೇಲೆ ಹಲ್ಲೆ ಆದರೆ ನಮ್ಮ ಮೇಲೇ ಹಲ್ಲೆ ಆದಂಗೆ. ದಯವಿಟ್ಟು ಈ ಬಾರಿ ಏನಿದೆ ಕಟ್ಟುನಿಟ್ಟಿನ ಕ್ರಮ ತಗೋತಾರಂತ ನನಗೆ ಗ್ಯಾರಂಟಿ ಇದೆ. ಯಾಕಂದರೆ ಮೇಲೆ ACS ಅವ್ರದ್ದು ಮೇಲೆ ಸರ್ಕಾರ ಮಟ್ಟದಲ್ಲಿ ಈ ರೀತಿ ಚರ್ಚೆ ಆಗಲೇಬೇಕು. ಅದಕ್ಕೆ ನಾವು ಬದ್ಧದೀವಿ. ಸಾಹೇಬ್ರಿಗೂ ನಾನು ಹೇಳ್ತೀನಿ ಇದನ್ನು ಈ ರೀತಿ ಆಗಿದೆ.
ಈಗ 2 ದಿವಸ ಗಡುವು ಕೊಟ್ಟಿದ್ದಾರೆ ಅವರು, 2 ದಿವಸ ಒಳಗಡೆ ಇದಾಗಬೇಕು, ಇಲ್ಲಾಂದ್ರೆ ನಾವು ಪ್ರತಿಭಟನೆ ಕೂತ್ಕೋತೀವಿ ಕಾರ್ಯ ಇದು ಮಾಡಿದಾಗೆ ಅಂತ ಹೇಳಿದ್ದಾರೆ.
ಹಾಂ
ಏನ್ ಮಾಡ್ತೀರಾ ಸರ್ ಈ ಸಂದರ್ಭದಲ್ಲಿ?
ಹಾಂ, ಈ ಸಂದರ್ಭದಲ್ಲಿ ಸಾಹೇಬರು SP sir ಜೋಡಿ ಮಾತಾಡಿದ್ದಾರೆ.
2 ದಿವಸದೊಳಗಡೆ ಏನ್ ಮಾಡ್ತೀರಾ?
ಅವ್ರೇನು FIR ಮಾಡಿದಾರೋ ಅವ್ರನ್ನೇನು ಇದಕ್ಕೆ ಸುಪರ್ದಿಗೆ ತಗೋಬೇಕು ಏನು ಅನ್ನೋದು ಸಾಹೇಬರು ಮಾತಾಡ್ತಾರೆ. ನಾಳೆ ಬೆಳಗ್ಗೆ ಇವರು ಬರ್ತಾರೆ, ಸಾಹೇಬ್ರ ಜೊತೆಗೆ ನಾವು ಇರ್ತೀವಿ.
ಹಾಗಾದ್ರೆ ಯಾರಿಗೂ ನಿಖರವಾದ ಮಾಹಿತಿ ಯಾರಿಗೂ ಇಲ್ಲ ಅಂತ ಅಂದಂಗ ಈಗಿನ ಮಟ್ಟದಲ್ಲಿ ನೀವು ನೋಡೋದು, ನೀವು ಹೇಳೋದು.
ಈಗ ನಿಖರವಾದ ಮಾಹಿತಿ ಅಂತಲ್ಲ, ಈಗ FIR ಆಗಿದೆ, ಮುಂದೆ ಅದನ್ನು ಏನು ಯಾವ ರೀತಿ ಕಾನೂನು ಕ್ರಮ ತಗೋಬೇಕು ಏನು ತಗೋಬೇಕು ಸಾಹೇಬರು SP sir.
ಪಂಚಾಯತಿ ವ್ಯಾಪ್ತಿ ಯರಗಟ್ಟಿಯ ಒಂದ್ ರೀತಿ ಜಯಗೌಡ ಪಾಟೀಲ್ ಅಂತಕ್ಕಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು. ಈ ಬಗ್ಗೆ ಸಾಕಷ್ಟು ಬೆಳಗಾವಿ ಜಿಲ್ಲೆಯ PDO ಸಂಘಗಳ ಸಾಕಷ್ಟು ಜನ ಪದಾಧಿಕಾರಿಗಳು ಒಂದ್ ರೀತಿ ಸಾಂಕೇತಿಕ ಪ್ರತಿಭಟನೆ ನಡೆಸಿ ಅಧಿಕಾರಿಗಳಿಗೆ ಮನವಿ ಕೊಡಿಸ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಪದಾಧಿಕಾರಿಗಳು ಏನ್ ಹೇಳ್ತಾರೆ? ಸರ್ ನಮಸ್ತೆ, ಯಾರು ನೀವಾ? ಹೇಳಿ, ತಮ್ಮ ಹೆಸರು?
ಆನಂದ್ ಹೊಳೆನವ್ರು ಅಂತೇಳಿ, ಜಿಲ್ಲಾ PDO ಸಂಘದ ಅಧ್ಯಕ್ಷ.
ಓಕೆ ಓಕೆ, ಹೇಳಿ ಸರ್, ಈಗ ಯಾಕೆ ಪದೇ ಪದೇ ಒಂದ್ ರೀತಿ PDOಗಳಿಗೆ ಬೈತಕ್ಕಂಥದ್ದು, ಅಶ್ಲೀಲ ನಿಂದನೆ ಮಾಡ್ತಕ್ಕಂಥದ್ದು, ಇವತ್ತು ಮಾರಣಾಂತಿಕ ಹಲ್ಲೆ ಮಾಡಿರ್ತಕ್ಕಂಥದ್ದು, ಯಾವ ರೀತಿ ಈ ರೀತಿ ಆದ್ರೆ ಯಾವ ರೀತಿ ಕೆಲಸ ಮಾಡಕ್ ಸಾಧ್ಯ?
ಈಗ ನಾವು ಎಲ್ಲ ನಮ್ಮ ಜಿಲ್ಲೆಯ ಗ್ರಾಮ ಪಂಚಾಯತಿ ಅಧಿಕಾರಿ ಸಿಬ್ಬಂದಿಗಳಿಗೆ ಯಾವ ರೀತಿಯಾಗಿದೆ ಅಂದರೆ, ಮಾನಸಿಕವಾಗಿ ನಾವು ತುಂಬ ಕುಗ್ಗಿದ್ದೀವಿ, ಆತ್ಮಸ್ಥೈರ್ಯನೇ ಹೋಗಿದೆ. ಈಗ ಇಂಥ ಸಂದರ್ಭದಲ್ಲಿ ಈ ಥರ ಕಾನೂನಿನ ರಕ್ಷಣೆ ಇಲ್ಲದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರೋದು ನಾವೆಲ್ಲರೂ ಭಾಳ ಭಯದಲ್ಲಿ, ಆತಂಕದಲ್ಲಿ ನಾವು ಕೆಲಸ ಮಾಡುವಂಥದ್ದು ಆಗಿದೆ.
ಈಗ ಏನಾಗಿದೆ ವಿಶೇಷವಾಗಿ ಅವ್ರದ್ದು ಏನಾದ್ರು ಅಧಿಕಾರಿಗಳಿಗೆ ಗಮನಕ್ಕೆ ತಗೊಂಡು ನೆಕ್ಸ್ಟ್ ಏನು ನಿಮ್ದು ಸ್ಟೆಪ್?
ಈ ಹಿಂದೆ ನಮ್ಮ ಚಿಕ್ಕೋಡಿ ತಾಲೂಕಿನ ಶಿವಾನಂದ ಬಿರಾದರ್ PDO ಮತ್ತು ಬೆಳಗಾವಿ ತಾಲೂಕಿನ ತಾವು ಇಂಟರ್ವ್ಯೂ ಮಾಡಿದ್ರಿ, ನಾಗಪ್ಪ ಕೊಡ್ಲಿ ಅಂತ ಕಾರ್ಯದರ್ಶಿಯರ ಮೇಲೇನೂ ಹಲ್ಲೆ ಆಗಿತ್ತು. ಅವರ ಮೇಲೆ ಹಲ್ಲೆ ಮಾಡಿದವರು ಬಂಧನ ಆಗಿಲ್ಲ. ಈ ಥರ ಆಗೋದ್ರಿಂದ ಇದು ಪದೇ ಪದೇ ಆಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಅವ್ರನ್ನ ಅರೆಸ್ಟ್ ಮಾಡಿ ಗುಂಡಾ ಕಾಯ್ದೆಯಲ್ಲಿ ಮಾಡಬೇಕು. ಬಟ್ ಯಾಕೋ ಆಗ್ತಾ ಇಲ್ಲ, ಅವ್ರನ್ನ ಅರೆಸ್ಟ್ ಬಂಧನ ಆಗ್ತಾ ಇಲ್ಲ. ಕೇವಲ FIR ಆಗ್ತದೆ, FIR ಆದ ನಂತರ ಮತ್ತೇನೂ ಆಗ್ತಾ ಇಲ್ಲ. ಅದಕ್ಕಾಗಿ ಇವರನ್ನು ಕೂಡಲೇ ನಾವು ಏನು ಹಲ್ಲೆ ಮಾಡಿದಾರಲ್ಲ ಅವ್ರನ್ನ ಬಂಧಿಸಿ ಗುಂಡಾ ಕಾಯ್ದೆಯಡಿ ಮಾಡತಕ್ಕ ನಮ್ಮ ಎಲ್ಲ PDO ಮತ್ತು ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಒಂದು ಭಯದ ವಾತಾವರಣದಲ್ಲಿ ಇರುವಂಥ ಪರಿಸ್ಥಿತಿ ಆಗಿದೆ. ದಯವಿಟ್ಟು ಇದರ ಬಗ್ಗೆ ತಕ್ಷಣ ಕ್ರಮ ವಹಿಸಲು ನಾವು ಕೇಳ್ಕೊತೀವಿ.
ಆಫ್ ಮಾಡಿ. ಹೇಳಿ ಮೇಡಮ್, ಈಗ ತಾವು ಸಹ ಒಂದ್ ರೀತಿ ಮಹಿಳಾ ಹಿರಿಯ ಒಂದ್ ರೀತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಪದೇ ಪದೇ ತಾವು ಸಹ ನೋಡ್ಕೊಂತ ಬಂದಿದ್ರೆ, ಇವತ್ತು ಸಹ ಒಂದ್ ರೀತಿ ಉದಾಹರಣೆ ಹೇಳಿ.
ಇಲ್ಲ, ಇದು ಮೇಲೆ ಮೇಲೆ ಹಲ್ಲೆ ಆಗ್ತಾ ಇದೆ.
ಹಾ
ಇದನ್ನ ಖಂಡಿಸಿ ನಾವು ಇವತ್ತು ಮನವಿ ಕೊಡಾಕ್ ಬಂದೀವಿ ಸರ್ಗೆ, ಇವರು ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಇದು ಮನವಿ ಕೊಟ್ಟು ನಾಳೆ ನಮ್ಮ ಸಂಘದಿಂದ ಏನು ನಿರ್ಣಯ ಆಗುತ್ತಲ್ಲ ಅದಕ್ಕೆ ನಾವೆಲ್ಲ PDOಗಳು ಬದ್ಧ ಆಗಿರ್ತೀವಿ.
ಹಾ, ಈಗ ಒಟ್ಟಾರೆ ಅವ್ರಿಗೆ ರಕ್ಷಣೆ ಬೇಕು ಅಂತ ಹೇಳ್ಬಿಟ್ಟು
ರಕ್ಷಣೆ ಬೇಕು ಮತ್ತು ಯಾರ ಹಲ್ಲೆ ಮಾಡ್ಯಾರಲ್ಲ ಅವ್ರನ್ನ ಬಂಧಿಸ್ಬೇಕಂತೇಳಿ ನಾವು ಇವತ್ತೆಲ್ಲರೂ ಕೂಡಿ ಮನವಿ ಕೊಡಾಕ್ ಬಂದಿದ್ದೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ.
Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV 24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.